ತನ್ನ ರಾಜ್ಯಪಾಲರ ದುರುಪಯೋಗ ಮಾಡ್ಕೊಳ್ಳುತ್ತೀವಿ ಆರೋಪ ನೀವು ಮಾಡ್ತಾ ಇದ್ದೀರಿ, ಇಲ್ಲೂ ಕೂಡ ಅದು ಆಗ್ತಿದೆ ಅನ್ನುವಂಥ.
ಅದನ್ನ ನಾನು ಹೇಳದ್ನಲ್ಲ ಸರ್, ಡೆಲ್ಲಿ ನೋಡಿ, ಇವ್ರು ನೋಡಿ, ಪ್ರತಿ ಒಂದು ತಮಿಳ್ನಾಡು ನೋಡಿ, ಅಲ್ಲೂ ಗವರ್ನರ್ಗೂ ಇದಕ್ಕೂ ಕ್ಲಾಶ್, ಅಲ್ಲೂ ಕೂಡ ಸೇಮ್ ಟು ಸೇಮ್. ಕರ್ನಾಟಕದಲ್ಲೂ ಇದೇ ಮಾಡ್ತಾರೆ. ಇವತ್ತು ಇದಕ್ಕೆ ಬಿಟ್ರೆ ನಾವು ಆ ಗವರ್ನರ್ನ ಇದೇ ರೀತಿ ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೆ ಪೊಸಿಷನ್ ಮುಂದೆ ಒಳ್ಳೆ ಒಳ್ಳೆ ಕೆಲಸ ಕಾರ್ಯ ಮಾಡೋದಕ್ಕೂ ಕಲ್ ಹಾಕ್ತಾರೆ ಅವರು. ಸೊ ಇಲ್ಲೇ ಅವ್ರನ್ನ ಕಟ್ ಮಾಡಬೇಕು, ಇಲ್ಲೇ ಅವ್ರನ್ನ ಟ್ರಾನ್ಸ್ಫರ್ ಆದ್ರೂ ಮಾಡಿಸಿ ಎಲ್ಲಾದ್ರೂ ಬೇರೆ ಕಳಿಸಿ. ಇಂಥವ್ರು ನಮಗ್ ಬೇಕಾಗಿಲ್ಲ ಕರ್ನಾಟಕಕ್ಕೆ ರಾಜ್ಯಪಾಲರು.
ಯಾವ ರೀತಿ ಕಾನೂನು ಹೋರಾಟ ಮಾಡ್ತೀವಿ, ಮುಂದೆ ಏನು ಒತ್ತಾಯ ಮಾಡ್ತೀರಿ ರಾಷ್ಟ್ರಪತಿಗಳನ್ನ ವಜಾ ಮಾಡಬೇಕು?
ಫಸ್ಟ್ ಆಫ್ ಆಲ್ ಸರ್, ಇನ್ವೆಸ್ಟಿಗೇಷನ್ಗೆಲ್ಲ ನಮ್ಮ ಪ್ರಾಬ್ಲಮ್ ಇರೋದು. ಇನ್ವೆಸ್ಟಿಗೇಷನ್ ನಡೆಯೋದಕ್ಕೆ ಪರ್ಮಿಷನ್ ಕೊಡೋರು ಗವರ್ನರು ಸರಿಯಾದ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ನ ಫಾಲೋ ಮಾಡಬೇಕು, ಸರಿಯಾದ ನಿಯಮಗಳನ್ನ ಫಾಲೋ ಮಾಡಬೇಕು. ಅದನ್ನ ಅವ್ರು ಮಾಡಿಲ್ಲ. ಇದೊಂದು ಪ್ರೊಟೆಸ್ಟ್ ಅಂತ ತೋರಿಸ್ಬೇಕು. ಇಡೀ ಮಂತ್ರಿಮಂಡಲ ನಮ್ಮ ಚೀಫ್ ಮಿನಿಸ್ಟರ್ ಜೊತೆ ನಿಂತಿದ್ದೀವಿ, ಇಡೀ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಇಂದ ಹಿಡಿದು ಪ್ರತಿಯೊಬ್ಬರು ನಿಂತಿದ್ದೀವಿ. ಸೊ ಜನ ಸಿದ್ದರಾಮಯ್ಯನವ್ರ ಜೊತೆ ಕರ್ನಾಟಕದ ಜನತೆ ನಿಂತಿದೆ.
ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ನೀಡಿರುವಂತಹ ಪ್ರಾಸಿಕ್ಯೂಷನ್ ಅನುಮತಿಯ ವಿರುದ್ಧ ಇವತ್ತು ಕಾಂಗ್ರೆಸ್ ರಾಜಭವನ ಚಳವಳಿ ನಡೆಸ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲು ನಮ್ಮ ಜೊತೆ bhavya narasimhamurthy ಇದ್ದಾರೆ. ಮೇಡಮ್, ಇವತ್ತು ಒಂದು ಹೋರಾಟವನ್ನು ಮಾಡ್ತಾ ಇದ್ದೀರಿ, ಹೋರಾಟವನ್ನು ಮಾಡ್ತಿದ್ದೀರಿ ರಾಜಭವನ ಚಲೋ ಗಾಂಧಿ ಭವನದಿಂದ.
ಹೌದು ಸರ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಹೇಗೆ ನಮ್ಮ ರಾಜ್ಯಪಾಲರು ಅವರ ಒಂದು ಸಾಂವಿಧಾನಿಕ ಪೊಸಿಷನನ್ನು ಮಿಸ್ಯೂಸ್ ಮಾಡಿಕೊಂಡು ಸೆಂಟ್ರಲ್ ಗೌರ್ಮೆಂಟು ಇಂತಹ ಒಂದು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯ ಒಂದೇ ಅಲ್ಲ ಸರ್, ನೀವು ನೋಡಿರ್ಬೋದು, ಪ್ರತಿಯೊಂದು ರಾಜ್ಯ ಎಲ್ಲೆಲ್ಲಿ ಬಿ ಜೆ ಪಿ ಇಲ್ಲ ಎಲ್ಲ ಕಡೆ ಇದೇ ರೀತಿ ಮಾಡಿದ್ದಾರೆ. ಆ ಒಂದು ಕಾರಣಕ್ಕೆ ನಾವೀ ಒಂದು ಸಂವಿಧಾನದ ರಕ್ಷಣೆ ಅಂತ ನಾವೇನು ನಮ್ಮ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ನಮ್ಮ ಕರ್ನಾಟಕದಲ್ಲೂ ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಬಂದಿದಾರಲ್ಲ, ಕನ್ನಡಿಗರು ಹೇಗೆ ಸುಮ್ಮನಿರ್ತಾರೆ ಸರ್? ಕೋಟಿ ಕೋಟಿ ಕನ್ನಡಿಗರ ಧ್ವನಿಯಾಗಿ ಇರೋರು ನಮ್ಮ ಸಿದ್ದರಾಮಯ್ಯ ಸರ್. ಜನರ ಆಶೀರ್ವಾದ, ಏಳು ಕೋಟಿ ಕನ್ನಡಿಗರ ಒಂದು ಆಶೀರ್ವಾದ ಇರೋರು. ಪ್ರತಿಯೊಂದು ನಮ್ಮ ಒಂದು ಸರ್ಕಾರ ಬಂದ ಮೇಲೆ ಏನು ನಮ್ಮ ಐದು ಗ್ಯಾರಂಟಿಗಳು ಎಷ್ಟು ಕೋಟ್ಯಾಂತರ ಜನರ ಜೀವನ ಬದಲಾಯಿಸಿದೆ. ಅದಕ್ಕೋಸ್ಕರ ಈ ಬಿಜೆಪಿಯವರು ಇಂತಹ ಒಂದು ಕುತಂತ್ರ ಮಾಡಿದ್ದಾರೆ. ಇದ್ರ ವಿರುದ್ಧ ನಮ್ಮ
ಈಗ ಈಗಾಗಲೇ ಬಿಜೆಪಿಯ ಹಲವು ನಾಯಕರ ಪ್ರಾಸಿಕ್ಯೂಷನ್ ಅನುಮತಿ ವಿಚಾರಕ್ಕೆ ಸಂಬಂಧಪಟ್ಟಂತ ಕೇಸ್ಗಳಿದ್ದಾವೆ, ಅವುಗಳನ್ನ ಬಿಟ್ಟು ತರಾತುರಿಯಲ್ಲಿ ನಿರ್ಧಾರ ತೆಗೆದುಕೊಂಡಿದ್ದು ಎಷ್ಟು ಮಟ್ಟಿಗೆ ಸರಿ ಅಂತೀರಾ?
ಎಕ್ಸಾಕ್ಟ್ಲಿ ನೋಡಿ, ಕುಮಾರಸ್ವಾಮಿ ಅವ್ರ ವಿರುದ್ಧ ಲೋಕಾಯುಕ್ತ ಅವರು, ಕುಮಾರಸ್ವಾಮಿ, ನಿರಾಣಿ, ಶಶಿಕಲಾ ಜೊಲ್ಲೆ, ರೆಡ್ಡಿ ಅವರು, ಇವ್ರ ವಿರುದ್ಧ ಲೋಕಾಯುಕ್ತ ಅವ್ರು ಕೇಳ್ತಾರೆ, ಪರ್ಮಿಷನ್ ಕೊಡಲ್ಲ. ಅದೇ ಯಾರೋ ಒಬ್ಬ ಬ್ಲಾಕ್ ಮೇಲರ್ ಸಂತೋಷ್ ಹೆಗ್ಡೆ ಅವ್ರು ಕರೆದಿರೋದು ಅಬ್ರಹಾಂ ಅವ್ರನ್ನ ಬ್ಲಾಕ್ ಬ್ಲಾಕ್ ಮೇಲರ್ ಅಂತ ಅಲ್ವಾ, ಅವ್ರು ಕೊಟ್ಟಿದ್ದಕ್ಕೆ ನಂಬ್ತಾರೆ. ಸೊ ಲೋಕಾಯುಕ್ತಗಿಂತ ಜಾಸ್ತಿ ನಂಬಿಕೆ ಒಬ್ಬ blackmailer, private citizen who is a blackmailer ಅವ್ರ ಮೇಲೆ ಇದೆಯಾ ಗವರ್ನರ್ಗೆ? ಅಷ್ಟು ಬೇಗ ಪರ್ಮಿಷನ್ ಕೊಟ್ಟಿದ್ದಾರೆ. ನೀವೇ ಯೋಚನೆ ಮಾಡ್ಕೊಳ್ಳಿ ಇದು ಎಂತಹ ಅನ್ಯಾಯ ಅಂತ ಅಲ್ವಾ?
ಈಗಾಗಲೇ ಕೇಂದ್ರ ಸರ್ಕಾರ ಸಾಕಷ್ಟು ಕೆಲವೊಂದಿಷ್ಟು ರಾಜ್ಯಗಳಲ್ಲಿ ತನ್ನ ರಾಜ್ಯಪಾಲರನ್ನ ದುರುಪಯೋಗ ಮಾಡ್ಕೊಳ್ಳುತ್ತೀನಿ ಆರೋಪ ನೀವು ಮಾಡ್ತಾ ಇದ್ದೀರಿ, ಇಲ್ಲೂ ಕೂಡ ಅದು ಆಗ್ತಿದೆ ಅನ್ನುವಂಥ ಮಾತು.
ಅದನ್ನು ನಾನು ಹೇಳಿದ್ನಲ್ಲ ಸರ್, ಡೆಲ್ಲಿ ನೋಡಿ, ಇವ್ರು ನೋಡಿ, ಪ್ರತಿ ಒಂದು ಕಡೆ, ತಮಿಳ್ನಾಡು ನೋಡಿ, ಅಲ್ಲೂ ಗವರ್ನರ್ಗೂ ಇದಕ್ಕೂ ಕ್ಲಾಶು, ಅಲ್ಲೂ ಕೂಡ ಸೇಮ್ ಟು ಸೇಮ್. ಯಾವ ಬಿಲ್ಲು ಸೈನ್ ಮಾಡಲ್ಲ, ಯಾವುದು ಕ ತಮಿಳ್ನಾಡುಗೆ ಒಳ್ಳೇದಾಗತ್ತೆ, ಕರ್ನಾಟಕದಲ್ಲೂ ಇದೇ ಮಾಡ್ತಾರೆ. ಇವತ್ತು ಇದಕ್ಕೆ ಬಿಟ್ಟರೆ ನಾವು ಆ ಗವರ್ನರ್ನ ಇದೇ ರೀತಿ ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೆ ಪೊಸಿಷನ್ನ ಮುಂದೆ ಒಳ್ಳೆ ಒಳ್ಳೆ ಕೆಲಸ ಕಾರ್ಯ ಮಾಡೋದಕ್ಕೂ ಕಲ್ ಹಾಕ್ತಾರೆ ಅವರು.
ಸೊ ಇಲ್ಲೇ ಅವ್ರನ್ನ ಕಟ್ ಮಾಡಬೇಕು, ಇಲ್ಲೇ ಅವ್ರನ್ನ ಟ್ರಾನ್ಸ್ಫರ್ ಆದ್ರೂ ಮಾಡಿಸಿ, ಎಲ್ಲಾದ್ರೂ ಬೇರೆ ಕಳಿಸಿ. ಇಂಥವ್ರು ನಮಗೆ ಬೇಕಾಗಿಲ್ಲ ಕರ್ನಾಟಕಕ್ಕೆ ರಾಜ್ಯಪಾಲರಾಗಿ. ಇದು ನಮ್ಮ ಬೇಡಿಕೆ.
ಮೇಡಮ್, ಇನ್ನು ಕೊನೆಯ ಪ್ರಶ್ನೆ, ಈಗ ಸಿದ್ದರಾಮಯ್ಯ ಅವರು ಅಡ್ವೊಕೇಟು ಅಡ್ವೊಕೇಟ್ ಆಗಿ ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಅದರ ಜೊತೆಗೆ ಅದರ ಜೊತೆಗೆ ಮೇಡಮ್ ಏನು ಈ ಕಾನೂನು ಹೋರಾಟವನ್ನು ಅವ್ರು ನಡೆಸ್ತಾ ಇದ್ದಾರೆ.
ಹೌದು, ಅವ್ರು ಅವರು ಒಂದು ಸಿ ಎಂ ಆಗಿ ಅವ್ರು ಹೌದು, ಅವರು ಲಾಯರು, ಒಂದು ಫಿನಾನ್ಸ್ ಮಿನಿಸ್ಟರ್ ಆಗಿ ಹದಿನೈದನೇ ಬಜೆಟ್ ಹಾಕಿರೋರು, ಸಲ್ಲಿಸಿರೋರು. ಇವತ್ತು ಈ ಒಂದು ಮೂಡ ಹಗರಣನೇ ತಗೊಳ್ಳಿ, ಅದು ಆಗಿದ್ ಯಾವಾಗ, ಅಲಾಟ್ ಆಗಿರೋದು ಯಾವಾಗ? ಬಿಜೆಪಿ ಗೌರ್ಮೆಂಟ್ ಅಲ್ಲಿ. ಸೊ ಅವ್ರ ಪ್ರಕಾರ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಲೀಡರ್ ಆಫ್ ಅಪೋಸಿಷನ್ದು ಜಾಸ್ತಿ ಇನ್ಫ್ಲೂಯೆನ್ಸ್ ಇತ್ತಾ ಅವ್ರ ಚೀಫ್ ಮಿನಿಸ್ಟರ್ಗಿಂತ ಅಂತ? ಕೆಲ್ಸಕ್ಕೆ ಬರ್ದಿರೋ ಚೀಫ್ ಮಿನಿಸ್ಟರ್ ಅವ್ರಿಗೆ ನೀವು ಯೋಚನೆ ಮಾಡಿ, ಕೆಲ್ಸಕ್ಕೆ ಬರ್ದಿರೋ ಚೀಫ್ ಮಿನಿಸ್ಟರ್ ಬಿಜೆಪಿ ಅವರು ಆವಾಗ ಲೀಡರ್ ಆಫ್ ಅಪೋಸಿಷನ್ ಜಾಸ್ತಿ ಸ್ಟ್ರಾಂಗ್ ಇದ್ರಾ? ನೀವೇ ಹೇಳಿ.
ಯಾವ ರೀತಿ ಕಾನೂನು ಹೋರಾಟ ಮಾಡ್ತೀವಿ, ಮುಂದೆ ಏನು ಒತ್ತಾಯ ಮಾಡ್ತೀರಿ ರಾಷ್ಟ್ರಪತಿಗಳನ್ನ ವಜಾ ಮಾಡಬೇಕು?
ಫಸ್ಟ್ ಆಫ್ ಆಲ್ ಸರ್, ಇನ್ವೆಸ್ಟಿಗೇಷನ್ಗೆಲ್ಲ ನಮ್ಮ ಪ್ರಾಬ್ಲಮ್ ಇರೋದು. ಇನ್ವೆಸ್ಟಿಗೇಷನ್ ನಡೆಯೋದಕ್ಕೆ ಪರ್ಮಿಷನ್ ಕೊಡೋರು ಗವರ್ನರು ಸರಿಯಾದ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ನ ಫಾಲೋ ಮಾಡಬೇಕು, ಸರಿಯಾದ ನಿಯಮಗಳನ್ನ ಫಾಲೋ ಮಾಡಬೇಕು. ಅದನ್ನ ಅವ್ರು ಮಾಡಿಲ್ಲ.
ರಾಷ್ಟ್ರಪತಿಗಳ ಪರೇಡ್ಗೂ ಕೂಡ ಶಾಸಕರು, ಸಂಸದರು, ಸಚಿವರು ಎಲ್ಲರೂ ಕೂಡ ಮುಂದಾಗ್ತಿದ್ದಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ
ಸಂಸದರು
ಶಾಸಕರ ಪರೇಡ್ ಮಾಡೋದಕ್ಕೆ ರಾಷ್ಟ್ರಪತಿ ಭವನ ಹೋಗ್ತಾರೆ.
ಹೌದು, ನಾನು ಹೋಗ್ಬೇಕು. ಓಕೆ, ಹೌದು, ಇದೊಂದು ಪ್ರೊಟೆಸ್ಟ್ ಅಂತ ತೋರಿಸ್ಬೇಕು. ಇಡೀ ಮಂತ್ರಿಮಂಡಲ ನಮ್ಮ ಚೀಫ್ ಮಿನಿಸ್ಟರ್ ಜೊತೆ ನಿಂತಿದ್ದೀವಿ, ಇಡೀ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಇಂದ ಹಿಡಿದು ಪ್ರತಿಯೊಬ್ರು ನಿಂತಿದ್ದೀವಿ. ಅಷ್ಟೇ ಯಾಕೆ, ಅಹಿಂದ ಸಮುದಾಯ ಮೊನ್ನೆ ತಾನೇ ಪ್ರೊಟೆಸ್ಟ್ ಮಾಡ್ತು, ನೀವು ನೋಡಿದ್ರಿ ಎಂತ ದೊಡ್ಡ ಪ್ರೊಟೆಸ್ಟ್ ಮಾಡಿದ್ರು, ಅವರು ಕೂಡ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಸೊ ಜನ ಸಿದ್ದರಾಮಯ್ಯನವ್ರ ಜೊತೆ ಕರ್ನಾಟಕದ ಜನತೆ ನಿಂತಿದೆ. ಇದು ಮಂತ್ ಇವತ್ತು ಮಂತ್ರಿಮಂಡಲ ಶಾಸಕರು ಏನಿದ್ದಾರೆ ನಾವು ಪ್ರೊಟೆಸ್ಟ್ ಮಾಡ್ತೀವಿ.
ಇದಿಷ್ಟು bhavya narasimhamurthy ಅವರ ಮಾತು. ಏನು ಸಿಎಂ ಸಿದ್ದರಾಮಯ್ಯ ಜೊತೆ ರಾಜ್ಯದ ಜನ ಇದ್ದಾರೆ, ಶಾಸಕರಿದ್ದಾರೆ, ಸಂಸದರಿದ್ದಾರೆ, ಎಲ್ಲರೂ ಇದ್ದಾರೆ. ನಾವು ಕಾನೂನು ಹೋರಾಟ ಮಾಡ್ತೀವಿ, ಅದರ ಜೊತೆಗೆ ಅವ್ರನ್ನ ಉಳಿಸುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಮಾತನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಯುವರಾಜ್ ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.